ಜಯ ಕಾಳಿ ಭದ್ರಕಾಳಿ ಓಂ ಮಹಾಕಾಳಿ ಮಾಯಾ ಮಹಿಮಾ ಭಾಸಿನಿ ಜಯ ಕಾಳಿ ಭದ್ರಕಾಳಿ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ TV Kannada ವಾಹಿನಿಯ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಕಾಳಪ್ಪನಹಳ್ಳಿ ಶ್ರೀ ಭದ್ರಕಾಳಿ ಶಕ್ತಿಪೀಠ.
ಭದ್ರಕಾಳಿ ತಾಯೊಲಿದರೆ ನಮ್ಮಯ ಬಾಳೆಲ್ಲ ಬಂಗಾರವು.
ಈ ದೇವಸ್ಥಾನ ಇರುವುದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕು ತಾವರೆಕೆರೆ ಹತ್ತಿರ ಇರುವ ಕಾಳಪ್ಪನಹಳ್ಳಿ ಗ್ರಾಮದಲ್ಲಿದೆ. ಬೆಂಗಳೂರಿನಿಂದ ಸರಿಸುಮಾರು 50 ಕಿಲೋಮೀಟರ್ ಸಮೀಪದಲ್ಲಿದೆ.
ಜಯ ಕಾಳಿ ಭದ್ರಕಾಳಿ.
ಕಾಳಪ್ಪನಹಳ್ಳಿ ಶ್ರೀ ಭದ್ರಕಾಳಿ ಅಮ್ಮನವರ 10ನೇ ವರ್ಷದ ಜಾತ್ರಾ ಮಹೋತ್ಸವ ಅದ್ದೂರಿಯಾಗಿ ನಡೆಯಿತು. ಈ ಜಾತ್ರೆಯಲ್ಲಿ ಸಾವಿರಾರು ಭಕ್ತರು ಈ ದೇವಸ್ಥಾನಕ್ಕೆ ಬಂದು ಶ್ರೀ ಭದ್ರಕಾಳಿ ಅಮ್ಮನವರ ಆಶೀರ್ವಾದ ಪಡೆದರು. ಶ್ರೀ ಭದ್ರಕಾಳಿ ಅಮ್ಮನವರ ಹೂವಿನ ಅಲಂಕಾರವನ್ನು ನೋಡಲು ಎರಡು ಕಣ್ಣು ಸಾಲದು. ಸಾವಿರಾರು ಭಕ್ತರು ಶ್ರೀ ಭದ್ರಕಾಳಿ ಅಮ್ಮನವರ ಹೂವಿನ ಅಲಂಕಾರವನ್ನು ನೋಡಿ ಕಣ್ತುಂಬಿಕೊಂಡರು.
ಸರ್ವಮಾಂಗಲ್ಯೇ ಶಿವೆ ಸರ್ವಪ್ರಸಾದಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣೇ ನಮೋಸ್ತುತೇ. ಶ್ರೀ ಭದ್ರಕಾಳಿಯೇ ನಮಃ. ಎಲ್ಲರಿಗೂ ನಮಸ್ಕಾರ. ಶ್ರೀ ಕ್ಷೇತ್ರ ಕಾಳಪ್ಪನಹಳ್ಳಿಯ ನೆಲೆಗೊಂಡಿರುವಂಥ ಭದ್ರಕಾಳಿ ಸಮೇತವಾಗಿ ಮುಕ್ಕಂಡೇಶ್ವರ ಪುಣ್ಯಕ್ಷೇತ್ರ. ಈ ಕ್ಷೇತ್ರದ ವಿಶೇಷತೆ 10ನೇ ವರ್ಷದ ಅಮ್ಮನವರ ಜಾತ್ರಾ ಮಹೋತ್ಸವ. 10ನೇ ವರ್ಷ ಜಾತ್ರಾ ಮಹೋತ್ಸವ ಅಂತಂದಾಗ ಈ ಕಾಳಪ್ಪನಹಳ್ಳಿಯ ಗ್ರಾಮದಲ್ಲಿ ಬರುವಂಥ ಭಕ್ತರನ್ನ ದೇವಿಯನ್ನ ಪಲ್ಲಕ್ಕಿಯ ಮೇಲೆ ಕುಳಿಸಿ ಮೆರವಣಿಗೆ ಹೋಗುವಂಥದ್ದು, ಸ್ವತಃ ದೇವಿಯೇ ಗ್ರಾಮ ಪ್ರದಕ್ಷಿಣೆ ಹಾಕುವಂಥದ್ದು. ಯಾಕಂದರೆ ಗ್ರಾಮ ಪ್ರದಕ್ಷಿಣೆ ಹಾಕಿದಾಗ ಆ ಗ್ರಾಮದಲ್ಲಿರುವಂಥ ದೋಷಗಳು, ಆ ಗ್ರಾಮದಲ್ಲಿರುವಂಥ ಸಂಕಷ್ಟಗಳು, ಆ ಗ್ರಾಮದಲ್ಲಿರುವಂಥ ಗ್ರಹಗಳನ್ನು ಒಡೆದು ಓಡಿಸುವಂಥ ಕೆಲಸ ಆ ತಾಯಿ ಮಾಡ್ತಾಳೆ. ಯಾಕಂದರೆ ಆ ತಾಯಿ ಗ್ರಾಮ ಪ್ರದಕ್ಷಿಣೆ ಹೋಗ್ತಾಳೆ ಈ ಜಾತ್ರಾ ಮಹೋತ್ಸವದಲ್ಲಿ. ಊರನ್ನ ತಾನ ಸ್ವತಃ ನೋಡ್ಕೊಂಬರಕ್ಕೆ ಆಯಮ್ಮನೆ ಹೋಗ್ತಾಳೆ. ಗರ್ಭದ ಗುಡಿಯಲ್ಲಿ ಮೂಲದೇವರಾದರೆ ಉತ್ಸವ ಮೂರ್ತಿಯನ್ನ ಗ್ರಾಮ ಪ್ರದಕ್ಷಿಣೆಗೆ ಹೋಗುವಂಥದ್ದು. ತಾಯಿ ಇಲ್ಲಿದ್ದಾಗ ಆ ಗ್ರಾಮ ಪ್ರದಕ್ಷಿಣೆಗೆ ಆ ಉತ್ಸವ ಮೂರ್ತಿ ಹೋದಾಗ ಆ ಗ್ರಾಮದಲ್ಲಿರುವಂಥ ಎಲ್ಲ ದೋಷಗಳ ಪರಿಹಾರ ಆಗುತ್ತೆ. ಭಕ್ತರನ್ನೇ ತಾನೇ ಗ್ರಾಮಕ್ಕೆ ಹೋಗಿ ನೋಡ್ಕೊಂಬರುವಂಥದ್ದು ಆ ತಾಯಿ ಕೆಲಸ.
ಹಾಗಾಗಿ ಆ ಮೆರವಣಿಗೆ, ಕಾಳಪ್ಪನಹಳ್ಳಿ ಗ್ರಾಮದಲ್ಲಿ ಮೆರವಣಿಗೆ, ಮತ್ತು ಬಂದಂಥ ಭಕ್ತರ ಅವರ ಕಣ್ತುಂಬುವಂಥ ಮೆರವಣಿಗೆ, ಮತ್ತೆ ಆ ಮೆರವಣಿಗೆ ಉತ್ಸವ ಪ್ರಕಾರವಾಗಿ ಮಂಗಳವಾದ್ಯ, ಟಮಟೆ ವಾದ್ಯ, ಮತ್ತು ಡೊಳ್ಳು ಕುಣಿತ, ಮತ್ತು ಈ ಥರ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮ, ಮತ್ತು ಸಂಜೆ ಮಕ್ಕಳಿಂದ ಭರತನಾಟ್ಯ ಕಾರ್ಯಕ್ರಮ ಅಂತ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಈ ಕ್ಷೇತ್ರದಲ್ಲಿ ನಡೆಯುವಂಥದ್ದು ವಿಶೇಷ. ಹಾಗಾಗಿ ತಾಯಿಯ ಮೆರವಣಿಗೆ ಹೊರಟಾಗ ಭಕ್ತರನ್ನೆಲ್ಲರೂ ಹರಸಿ ಅವ್ರಿಗೆ ಅಷ್ಟೈಶ್ವರ್ಯನ ಕೊಟ್ಟು ಬೀದಿ ಬೀದಿಯಲ್ಲಿ ಹೋಗಿ ಅವರನ್ನ ಭೇಟಿ ಮಾಡಿ ಪೂಜೆಯನ್ನು ತೆಗೆದುಕೊಂಡು, ಅವರ ಮನೆಯಿಂದ ಪೂಜೆಯನ್ನು ತೆಗೆದುಕೊಂಡು ಅವರಿಗೆ ಅಲ್ಲಿ ಆಶೀರ್ವಾದ ಮಾಡುವಂಥ ಕೆಲಸ ಆ ಅಮ್ಮನವರು ಮಾಡುವಂಥದ್ದು ಬಹಳಷ್ಟು ವಿಶೇಷ.
ಓರುಗಲ್ಲು ಪುರಾಧಿನಾಯಕಿ ಭದ್ರಕಾಳಿ ನಮೋಸ್ತುತೇ.
ಕಾಳಪ್ಪನಹಳ್ಳಿ ಗ್ರಾಮದ ಪ್ರತಿಯೊಂದು ರಸ್ತೆಯಲ್ಲಿ ಭದ್ರಕಾಳಿ ಅಮ್ಮನವರ ಮೆರವಣಿಗೆ ಉತ್ಸವ ಅದ್ದೂರಿಯಾಗಿ ನಡೆಯಿತು. ತಮಟೆ ವಾದ್ಯ, ಕೀಲು ಕುದುರೆ, ಗೊಂಬೆ ಕುಣಿತ, ಮಂಗಳವಾದ್ಯಗಳ ಸಮೇತ ನಡೆಯಿತು.
ಈ ಕ್ಷೇತ್ರದ ಇವತ್ತಿನ ದಿನದ ಹಬ್ಬದ ವಾತಾವರಣನ ಸೃಷ್ಟಿ ಮಾಡಿರುವಂಥ ಒಂದು ವಿಶೇಷವಾದ ಒಂದು ಹಬ್ಬ ಅಂತ ನಾವು ಹೇಳಕ್ಕೆ ಇಷ್ಟಪಡ್ತೀವಿ. ಯಾಕಂತಂದರೆ ಈಗ ನಾವು ಮನೆಯಲ್ಲಿ ಯಾವುದೇ ಒಂದು ಹಬ್ಬ ಮಾಡಬೇಕಾದ್ರೆ ನೆಂಟರಿಸ್ನೆಲ್ಲ ಕರೆದು, ಬಂಧುಗಳನ್ನ ಕರೆದು ವಿಶೇಷವಾಗಿ ಒಂದು ಅಡುಗೆಯನ್ನು ಮಾಡಿ ಎಲ್ಲರಿಗೂ ಖುಷಿಯಿಂದ ಆ ಅಡುಗೆಯನ್ನು ಬಡಿಸಿ ಒಂದು ಹಬ್ಬ ಮಾಡುವಂಥದ್ದು ವಿಶೇಷವಾಗಿರುತ್ತೆ. ಹಾಗೆ ವರ್ಷಕ್ಕೊಮ್ಮೆ ಯಾವುದೇ ಒಂದು ದೇವಸ್ಥಾನದಲ್ಲಿ ವರ್ಷಕ್ಕೊಮ್ಮೆ ನೆಲೆಸಿರುವಂಥ ದೇವತೆಗಳಿಗೆ ವಿಶೇಷವಾಗಿ ಒಂದು ಹಬ್ಬ ಮಾಡುವಂಥದ್ದು, ಹಬ್ಬ ಸೃಷ್ಟಿ ಮಾಡುವಂಥದ್ದು ಬಹಳಷ್ಟು ಈ ಕ್ಷೇತ್ರದಲ್ಲಿ ಅಮ್ಮನವರ ಒಂದು ವಿಶೇಷ ಆಗಿರುತ್ತೆ. ಏನು ಅಂತಂತಾಗ ಅಮ್ಮನವರ ಸ್ಥಾಪನೆಯಾದ ಕಾಲದಿಂದ ಸಹ ಇಂದಿನವರೆಗೂ ಪ್ರತಿ ವರ್ಷದ ಜಾತ್ರಾ ಮಹೋತ್ಸವ ನೋಡಿ. ಈ ಜಾತ್ರಾ ಮಹೋತ್ಸವ ಅಂತಂದಾಗ ವರ್ಷದಲ್ಲಿ ಒಮ್ಮೆ ಮಾಡುವಂಥದ್ದು. ವರ್ಷದಲ್ಲಿ ಎಲ್ಲ ದೇವತೆಗಳನ್ನು ಕರೆದು ಈ ಜಾತ್ರೆ ಮಾಡ್ತಾ ಇದೀವಿ ಭದ್ರಕಾಳಿ ಅಮ್ಮನವರದ್ದು. ಎಲ್ಲರನ್ನು ಕರೆದು, ಅಂದರೆ ಈ ಭಕ್ತರನ್ನೆಲ್ಲ ಕರೆದು ಒಂದು ಪ್ರಸಾದವಾಗಿ, ಅಮ್ಮನವರ ಒಂದು ಪ್ರಸಾದವಾಗಿ ನೀಡುವಂತೋಳೇ ಭದ್ರಕಾಳಿ ಅಮ್ಮನವರು.
ಈ ಜಾತ್ರೆಯನ್ನ ವೈಭೋಗ ನೋಡಬೇಕಾದ್ರೆ ಭಕ್ತರನ್ನ ತನ್ನ ಕಡೆ ಸೆರಳುಕೊಂಡು ಅವರಿಗೆ ತಾಯಿಯಿಂದ ಆಶೀರ್ವಾದ ಮಾಡಿ ಅವರಿಗೆ ತೃಪ್ತಿಯನ್ನು ಮಾಡುವಂಥದ್ದು ಅಮ್ಮನವರೊಂದು ಅನುಗ್ರಹ. ಹಾಗೆ ಈ ಜಾತ್ರೆ ಅಂತಂದಾಗ ಎಲ್ಲ ಶಕ್ತಿ ದೇವತೆಗಳನ್ನು ಆವಾಹನೆ ಮಾಡಿ ಶಕ್ತಿ ದೇವತೆಗಳನ್ನೇ ಕರೆದು, ಈಗ ನಮ್ಮ ಮನೆಯಲ್ಲಿ ಹೆಂಗೆ ಎಲ್ಲ ಬಂಧುಗಳನ್ನು ಕರಿತೀವೋ ಆ ದೇವತೆಗಳು ಅಷ್ಟೇ ಎಲ್ಲನೂ ಕರೀತಾರಂತೆ ಅವರು. ಈ ಕ್ಷೇತ್ರಕ್ಕೆ ಬನ್ನಿ, ಜಾತ್ರೆ ನಡೀತಾ ಇದೆ ಅಂತೇಳಿ ಎಲ್ಲ ಪ್ರತಿಯೊಂದು ದೇವನ ದೇವತೆಗಳು ಬಂದು ಇಲ್ಲಿ ಕೂತ್ಕೊಂತಾರೆ ಆ ವೈಭೋಗ ನೋಡಕ್ಕೆ. ನಿಜವಾದ ಕೈಲಾಸ ದೇವಲೋಕ ನಾವು ಯಾರು ನೋಡೋಕ್ಕಾಗಲ್ಲ. ಇಲ್ಲೇ ಒಂದು ಭೂಲೋಕ ದೇವಲೋಕ ಇಡೀ ಕೈಲಾಸನೇ ಇಲ್ಲಿ ಸೃಷ್ಟಿ ಮಾಡುವಂಥದ್ದು ಇರ್ತದೆ. ಆ ದೇವತೆಗೆ ವಿಶೇಷವಾದ ಒಂದು ಅಲಂಕಾರ ಮಾಡಿ, ವಿಶೇಷ ಬಣ್ಣ ಬಣ್ಣಗಳಿಂದ ಅಮ್ಮನವರ ಹೂವಿನ ಅಲಂಕಾರ ಮಾಡಿ, ಒಡೆ ವಸ್ತ್ರಗಳನ್ನು ಹಾಕಿ, ಹೂವಿನಿಂದ ದೇವಾಲಯನ ಅಲಂಕಾರ ಪಡಿಸಿ ಬಂದಂಥ ಭಕ್ತರಿಗೆ ಪ್ರಸಾದವಾಗಿ ನೀಡುವಂಥದ್ದು. ಮತ್ತೆ ತಮಟೆ ವಾದ್ಯ, ಮಂಗಳವಾದ್ಯ, ಬೊಂಬೆ ಕುಣಿತ, ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳಿಂದ ಅಮ್ಮನನ್ನ ತೃಪ್ತಿಪಡಿಸುವಂಥದ್ದು. ಜಾತ್ರೆ ಹೆಂಗಪ್ಪ ಅಂತಂದಾಗ, ಈಗ ಜಾತ್ರೆ ಅಂತ ಫಿಕ್ಸ್ ಮಾಡ್ತೀವಿ ನಾವು. ಒಂದು 10ನೇ ವರ್ಷ ಜಾತ್ರಾ ಮಹೋತ್ಸವ ಅಂತೇಳಿ ಫಿಕ್ಸ್ ಮಾಡಿದಾಗ ಅಮ್ಮನವರು ತನ್ನ ತಂಗಿಗಳನ್ನ ಕರೀತಾಳಂತೆ. ಏ ಬರಮ್ಮ, ನಮ್ಮ ಜಾತ್ರೆ ಮಾಡಿಸ್ತಾ ಇದೀವಿ, ನಮ್ಮ ಜಾತ್ರೆ ನಡೀತಾ ಇದೆ ಅಂತೇಳಿ ಆ ದೇವಿ ಎಲ್ಲ ಶಕ್ತಿ ದೇವತೆಗಳನ್ನು ಕರೀತಾಳಂತೆ ಈ ಕ್ಷೇತ್ರಕ್ಕೆ. ಎಲ್ಲ ಬಂದು ನೋಡ್ತಾ ಇರ್ತಾರಂತೆ ಕಣ್ತುಂಬ ಇಲ್ಲಿನ ವೈಭೋಗ, ಆನಂದ, ಅವೆಲ್ಲ ವಾದ್ಯ ಗಿದ್ಯ ಎಲ್ಲರೂ ಬಂದು ಶಕ್ತಿ ದೇವತೆಗಳು ನೋಡಿದು ಬಂದಂಥ ಭಕ್ತರಿಗೆ ಅಸ್ತು ಅಸ್ತು ಅಂತ ಇರ್ತಾರೆ. ಅವಾಗೆ ಬೇರೆ ಏನೂ ಇರಲ್ಲ ಅವ್ರಿಗೆ. ಇಲ್ಲಿ ನಡೆಯುವಂಥ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಇಲ್ಲಿ ನಡೆಯುವಂಥ ವೈಭೋಗ, ಇಲ್ಲಿ ನಡೆಯುವಂಥ ಒಂದು ಹೂವಿನ ಅಲಂಕಾರ, ಇಲ್ಲಿ ನಡೆಯುವಂಥ ದಾಸೋಹ, ಅವನ್ನೆಲ್ಲ ನೋಡಿ ಮೈಮರೆತಿದ್ದಾರಂತೆ ದೇವಾನ ದೇವತೆಗಳು.
ಪ್ರತಿಯೊಬ್ಬರು ಸಹ ಅವರ ಕುಟುಂಬವನ್ನು ಕರ್ಕೊಂತಾಳೆ ಅಂತ ಅಮ್ಮ. ಜಾತ್ರೆ ಅಂದಾಗ ಎಲ್ಲ ದೇವತೆಗಳನ್ನು ಕರೆದು ಅವ್ರಿಗೆ ಕೊಡುವಂಥ ಪೂಜೆಯನ್ನು ಕೊಟ್ಟು ಅವ್ರಿಗೆ ಕೊಡುವಂಥ ಎಲ್ಲ ಒಂದು ಮರಳಕ್ಕಿಯನ್ನು ಕೊಟ್ಟು ಕಳಿಸುವಂಥದ್ದು ಅಮ್ಮನವರ ಒಂದು ಅನುಗ್ರಹ. ಈಗ ನಾವಲ್ಲಿ ಜಾತ್ರೆ ಮಾಡಿದಾಗ ಎಲ್ಲ ಗ್ರಾಮ ದೇವತೆಗಳನ್ನು ಕರಿತೀವಲ್ಲ, ಅದೇ ಥರ ಎಲ್ಲರನ್ನು ಕರೆದು ಈ ಜಾತ್ರೆ ಮಾಡುವಂಥದ್ದೇ ಬಹಳಷ್ಟು ವಿಶೇಷ. ಈ ಜಾತ್ರೆ ನೋಡಬೇಕಾದ್ರೆ ನಮ್ಮ ಎರಡು ಕಣ್ಣು ಕೂಡ ಸಹ ಸಾಲಲ್ಲ. ಬಂದಂಥ ಭಕ್ತರಿಗೆ ಸತಾಸ್ತು ಅಸ್ತು ಅಸ್ತು ಅನ್ನೋದೇ ಆ ತಾಯಿ ಕೆಲಸ. ಹಾಗಾಗಿ ಇದು 10ನೇ ವರ್ಷದ ಅಮ್ಮನವರ ಜಾತ್ರಾ ಮಹೋತ್ಸವ. ಭದ್ರಕಾಳಿ ಮುಕ್ಕಂಡೇಶ್ವರ ಸಮೇತವಾಗಿ ಇಲ್ಲಿ ನೆಲೆಸಿರುವಂಥ ಚೌಡೇಶ್ವರಿ ಕಾಲಭೈರವ ಮಹಾಪ್ರತ್ಯಂಗಿರಿ ದೇವಿಯ 10ನೇ ವರ್ಷದ ಜಾತ್ರಾ ಮಹೋತ್ಸವ. 10ನೇ ವರ್ಷಕ್ಕೆ ಅಮ್ಮನ ಪಾದಾರ್ಪಣೆ ಮಾಡ್ತಿದ್ದಾಳೆ. 10ನೇ ವರ್ಷ ಅಂತಂದಾಗ ಅಮ್ಮನಿಗೊಂದು ವಿಶೇಷವಾದ ಒಂದು ಪ್ರತಿ ವರ್ಷ ನಡೆಯುವಂಥದ್ದು, ವರ್ಷಕ್ಕೊಮ್ಮೆ ಈ ಜಾತ್ರೆ ಅದ್ಧೂರಿಯಾಗಿ ಮಾಡುವಂಥದ್ದು. ಜಾತ್ರೆಯನ್ನ ನೀವೆಲ್ಲ ನೋಡಿ, ಅಮ್ಮನವರ ಒಂದು ಜಾತ್ರೆ, ಇಲ್ಲಿ ನಡೆದಿರುವಂಥ ಕಾರ್ಯಕ್ರಮ, ಇಲ್ಲಿ ನಡೆದಿರುವಂಥ ಒಂದು ಹೂವಿನ ಅಲಂಕಾರ, ಇಲ್ಲಿ ನಡೆದಿರುವಂಥ ಪ್ರತಿಯೊಂದು ನೀವು ಕಣ್ತುಂಬ್ಕೊಳ್ಳಿ, ಆನಂದ ಪಡಿ. ಅಲ್ಲೇ ನಿಮ್ಮ ಕೈ ಮುಗಿದು ಅಮ್ಮನವ್ರಿಗೊಂದು ನಮಸ್ಕಾರವನ್ನು ಮಾಡಿ ನಿಮ್ಮ ಕಷ್ಟಗಳೆಲ್ಲ ಸಂಪೂರ್ಣವಾಗಿ ನಿವಾರಣೆ ಆಗುವಂಥದ್ದು ಬಹಳಷ್ಟು ವಿಶೇಷವಾಗಿರುತ್ತೆ. ಅಮ್ಮನವರ ಒಂದು ಕೃಪೆ ಇಡೀ ಪ್ರಪಂಚಕ್ಕೆ, ಇಡೀ ದೇಶಕ್ಕೆ, ಎಲ್ಲರಿಗೂ ಆ ದೇವಿಯ ಒಂದು ಅನುಗ್ರಹ ಕಾಳಿ ಜಾತ್ರೆ ಮಹೋತ್ಸವದಿಂದ ಇಡೀ ಲೋಕಕ್ಕೆ ಕಲ್ಯಾಣವಾಗಲಿ ಅಂತೇಳಿ ಆ ದೇವಿಯನ್ನು ಸ್ಮರಣೆಯನ್ನು ಮಾಡೋಣ. ಎಲ್ಲರಿಗೂ ಅಷ್ಟೈಶ್ವರ್ಯನ ಕೊಡಲಿ, ಪ್ರತಿಯೊಬ್ಬರಿಗೂ ಆ ದೇವಿಯ ಒಂದು ಅನುಗ್ರಹ ಕೊಟ್ಟು ಅವರ ಕಷ್ಟಗಳ ನಿವಾರಣೆ ಮಾಡಿ ಬರುವಂಥ ಈ ತಾಯಿ ದೇಹಿಯಿಂದ ಬಂದಂಥವರ ಭಕ್ತರ ಅವರ ಕಣ್ಣೀರು ಒರೆಸುವಂಥ ಕೆಲಸ ಆ ತಾಯಿ ಮಾಡಲಿ ಅಂತೇಳಿ ಈ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು.
ಜಯ ಕಾಳಿ ಭದ್ರಕಾಳಿ. ಓಂ ಮಹಾಕಾಳಿ ಮಾಯಾ ಮಹಿಮಾ ಭಾಸಿನಿ. ಜಯ ಕಾಳಿ ಭದ್ರಕಾಳಿ.
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ಭದ್ರಕಾಳಿ ಅಮ್ಮನವರ 10ನೇ ವರ್ಷದ ಜಾತ್ರಾ ಮಹೋತ್ಸವವನ್ನು ನೀವು ನೋಡಿ ಕಣ್ತುಂಬಿಕೊಂಡಿದ್ದೀರಿ ಎಂದು ಭಾವಿಸುತ್ತೇವೆ. ಧನ್ಯವಾದಗಳು. TV Kannada.